ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ, ನನ್ನ ತಮ್ಮ ಅಭಿಷೇಕ್. ಅದೇ ರೀತಿ ಇವತ್ತು ನಾವು ಮೂವಿ ನೋಡ್ಲಿಕ್ಕೆ ಹೋಗುದು. ಯಾವ ಮೂವಿ ಅಂದ್ರೆ ಗೋಟ್. ಗೋಟ್ vijay ಅಣ್ಣನ ಲಾಸ್ಟ್ ಮೂವಿ ಅಂತೆ, ಅದಕ್ಕೆ ನೋಡ್ಲಿಕ್ಕೆ ಹೋಗುದು. ನಾನು ಫಸ್ಟ್ ಟೈಮ್ ಒಂದು ಥಿಯೇಟರ್ ಅಲ್ಲಿ vijay ಅಣ್ಣನ ಮೂವಿ ನೋಡುದು. ಅದೇ ರೀತಿ ಇವತ್ತು goat movie ನೋಡ್ಲಿಕ್ಕೆ ಹೋಗುವ. 1 ಗಂಟೆ ಶೋ. ನಮ್ಮ ಫಸ್ಟ್ ಡೇ goat movie ನೋಡ್ಲಿಕ್ಕೆ ಹೋಗುದು. ಹೋಗುವಲ್ಲ? ಪೊಯ್ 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 ಪೊಯ್. ಇತ್ತೆ ನಮ್ಮ goat movie ತೂಯರ್ ಪೋಪುಣೆ, ತಮಿಳ್ ಮೂವಿ goat movie ತೂಯರ್ ಪೋಪುಣೆ. 1 ಗಂಟೆದ ಶೋಗು ಪೋಯತ. ಪೊರ್ಲು ಮೂವಿ ಇದು ಬೋದು. 50 ರೂಪಾಯಿ ಆತಂದು ದೂರೋಪ. ಗೋಟ್ ಫಸ್ಟ್ ಚಡ್ಡಿ ಬಾಡು ಮರ, ಚಡ್ಡಿದ ಜಿಪ್ಪು ಬಾಡು. ಇದರಲ್ಲಿ ತಲಾ ಧೋನಿ ಬರ್ತಾರ ಅಂತ ಗೊತ್ತಿಲ್ಲ, ನೋಡುವ. ಮತ್ತೆ ನಮ್ಮ ವಿಜಯಕಾಂತ್ ಅವರು ಸಹ ಬರ್ತಾರೆ ಈ ಮೂವಿಯಲ್ಲಿ. ನಾವೀಗ goat movie ನೋಡ್ಲಿಕ್ಕೆ ಹೋಗುವ. goat movie ತೀರ ಪೋಯಿ. GOAT ಅದ GOAT vijay ನಿಕ್ಕಿ. ನಾನು vijay fan ಅಲ್ಲ, ಆದ್ರೂ ಸಹ ಒಂದು ಫೀಲ್ ಅಲ್ಲಿ ನೋಡ್ಲಿಕ್ಕೆ ಹೋಗುದು. ಅವನು vijay ಫ್ಯಾನ್. ಬಲ್ತವಲ್ಲ ಬಲ್ತವಲ್ಲ vijay ಅನ್ನವ ನೋಡು ಗಟ್ಟಿ. I friends, GOAT goat movie ನೋಡ್ಲಿಕ್ಕೆ ಹೋಗುವ. 1 ಗಂಟೆ ಶೋ ಫ್ರೆಂಡ್ಸ್. ಹೇಗುಂಟಂತ ಮತ್ತೆ ಹೇಳ್ತೇನೆ. ಸನತ್ನ ಡೈಲಾಗ್ ಆಯ್ತಾ? ಬೆಂಕಿ ಬೆಂಕಿ ಬೆಂಕಿ. ಯಾಲ ದರ್ಶನ ಫ್ಯಾನ್ ಆಂಡ vijayನ ಮೂವಿ ತೀರ ಓಪನೆ. 320 ರೂಪಾಯಿ ಟಿಕೆಟ್ಗೆ ತುಲೆಗೆ. ಪ್ಲಾಟಿನಮ್ ಸ್ಕ್ರೀನ್ 4 ಗೋಟು first time first day show. ಎನ್ನ ಪೈಸೆ ಟಿಕೆಟ್ ಅಡಿಪೇರುಂಡು. ಟಿಕೆಟ್ ಅದು ಟಿಕೆಟ್. ಹಾಯ್ ಫ್ರೆಂಡ್ಸ್, ಎಷ್ಟು ಗಂಟೆಗೆ ಶೋ ಅಂತ ಹೇಳ್ಬೇಕಾದ್ರೆ 1 ಗಂಟೆ ಶೋ, ಇನ್ನು 1 ಗಂಟೆ ಹೊತ್ತುಂಟು. ಕಾಸರಗೋಡಿನಲ್ಲಿ ಸ್ವಲ್ಪ ಪಿರಿಪಿರಿ ಮಳೆ ಬಂತು. ನಮ್ಮೂರಿನಿಂದ ಕಾಸರಗೋಡಿಗೆ ಟಿಕೆಟ್ ಪ್ರೈಸ್ ಎಷ್ಟು? 40 ರೂಪಾಯಿ. ಪುತ್ತೂರಿಗೆ 43 ರೂಪಾಯಿ ಕೊಡಬೇಕು. ಇಲ್ಲಿಗೆ 3 ರೂಪಾಯಿ ಕಡಿಮೆ ಉಂಟು. ಟಿಕೆಟ್ ಪ್ರೈಸ್ ಎಷ್ಟು ಇಲ್ಲಿ? ಮೂವಿಯ ಟಿಕೆಟ್ 160 ರೂಪಾಯಿ ಒಬ್ಬನಿಗೆ, ಇಬ್ಬರಿಗೆ ಸೇರಿ 325. ಇದುವೇ ಥಿಯೇಟರ್ ನೋಡಿ ಅಂತ. ಬ್ಯಾಕ್ ಸೈಡಲ್ಲಿ ಒಂದು ಥಿಯೇಟರ್ ಉಂಟಲ್ಲ, ಇದುವೇ ಥಿಯೇಟರ್ ಕಾಸರಗೋಡಿನ. ಕಾಸರಗೋಡಿನಲ್ಲಿ 3 ಥಿಯೇಟರ್ ಉಂಟು ಇದು ಸೇರಿ.
ನಿಕ್ ಪಿಕ್ಚರ್ ಎಂಚ ಸತ್ಯವಣ್ಣ ಸತ್ಯವಣ್ಣ ತೊಂದರೆ ಇಜ್ಜ. ಹೊರ ತೂವೊಲಿಯ, ಎರಡು ಸತಿ ಹೋಳಿಯ? ಎರಡು ಸತಿ ಹೋಳಿಯ ಪಿಕ್ಚರ್. ಅದು ಬರ್ಲಿತ್ತಂಡೆ ಲಾಸ್ಟ್ ಕ್ಲೈಮ್ಯಾಕ್ಸ್ ಸೂಪರ್ ಆದಿತ್ತದ ಗೋಟದ. ಓ ಭಯಂಕರ ವಿಲನ್ ವಿಲನ್ ಓಡ್ಚು ಪನ್ಪುಣೆ ಓಡಿಸದ. ಗೋಟು ಮೂವಿ ಬೋಂಡ ತೂಲೆ, ಸೂಪರ್ ಆದುಂಡು. ಯಾನೊರ ತುಯ್ಯ first time, first day first show. Kasaragod ಉಲ್ಲ ಒಂಜಿ ಚಾಯ್ ಒಂದ ಪರ್ದ್ ಪಿದನ್ನತೆ. ಬಿರಿಯಾನಿಲ ಪರೋಟ, chilli chicken. Goat movie ತೂದಾಂಡು, ಪೊರ್ಲು ಇತ್ತುಂಡು, ಸಾಧಾರಣ ಎತ್ತುಂಡು. ಒನ್ ಟೈಮ್ ಟು ಒಂಜಿ ಎರಡು ಸತಿ ತೂವೊಲಿ. ವೆರೈಟಿ ಟ್ರೈ ಮಲ್ತೆ. ಡಿ ಏಜಿಂಗ್ ಅಂತ ಎಡ್ಡೆ ವರ್ಕ್ ಆದದ. ಎಲ್ಲಿ ಒಪ್ಪುನ ಪ್ರಾಯದ? ಹಾಂ, ಹಾಯ್ ಫ್ರೆಂಡ್ಸ್, ಮೂವಿ ಸೂಪರ್ ಐತಂಡೆ. ಎಂಕ್ ಇಷ್ಟ ಮೂವಿ. ಒಂದು ಫಸ್ಟ್ ಹಾಫ್ ಚೂರು ಸಾಧಾರಣ ಇತ್ತನೆ, ಸಾಧಾರಣ ಇತ್ತಂಡೆ. Second half full enjoy. Hi friends, bus ಕಾತು ಕಾತು ಬಸ್ ತಿಕ್ಕುಜಿ. ಬಸ್ಸು ಏತ್ ಗಂಟೆಗೆ ಗೊತ್ತುಂಡ 7:50 ತೋಜುಂಡು. ಬದಿಯಡ್ಕಡ್ದು ಪೆರ್ಲಾಗ್ ಮೆಗ್ಗಿ ಪೋಯಿ ಇಲ್ಲಾಡೆ. ಎಂಕ್ ಚೂರು ಕೆಲಸ ಇತ್ತು ಬದಿಯಡ್ಕಡೆ.
ಹಾಯ್ ಫ್ರೆಂಡ್ಸ್, ಗಾಟ್ ಮೂವಿ ನೋಡಿ ಆಯಿತು. ನಾನು ನಿನ್ನೆ ಬರುವಾಗ ಸ್ವಲ್ಪ ಲೇಟ್ ಆಯಿತು, ಸ್ವಲ್ಪ ಅಲ್ಲ, ರಾತ್ರಿ 9 ಗಂಟೆ ಆಯಿತು. ಬದಿಯಡ್ಕದಲ್ಲಿ ಸ್ವಲ್ಪ ಕೆಲಸ ಇತ್ತು. ಅದೇ ರೀತಿ ಹೇಳ್ಬೇಕಾದರೆ ಗಾಟ್ ಮೂವಿ ನನಗೆ ಸೂಪರ್ ಆಗಿತ್ತು. ಫಸ್ಟ್ ಹಾಫ್ ಸ್ವಲ್ಪ ಫ್ಯಾಮಿಲಿ ಥರ ಹೋಗೋದು, ಸೆಕೆಂಡ್ ಹಾಫ್ ಫುಲ್ಲು ಸೂಪರ್ ಆಗಿತ್ತು. ನನಗೆ ತುಂಬಾ ಇಷ್ಟ ಆಯಿತು. ಇದರಲ್ಲಿ ಕೆಲವು BGM ಎಲ್ಲ ಸೂಪರ್ ಆಗಿತ್ತು. ಅದೇ ರೀತಿ ಕೆಲವು ಸಾಂಗ್ ನನಗೆ ಇಷ್ಟ ಆಗಲಿಲ್ಲ. ಇದರಲ್ಲಿ ಒಂದು ಸ್ಪಾರ್ಕ್ ಎಂಬ ಒಂದು ಸಾಂಗ್ ಉಂಟು, ಅದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಕೆಲವು ಸಾಂಗನ್ನು ಪ್ಲೇಸ್ ಮಾಡಿದ ಜಾಗ ಸೆಟ್ ಆಗಲಿಲ್ಲ ಈ ಮೂವಿಯಲ್ಲಿ. ಮತ್ತೆ ಎಲ್ಲ ಸೂಪರ್ ಉಂಟು. ಡಿ ಏಜಿಂಗ್ ಎಲ್ಲ ಸೂಪರ್ ಆಗಿ ಉಂಟು. ನನಗೆ ಸೂಪರ್ ಇಷ್ಟ ಆಯಿತು, ಮೂವಿ ಸೂಪರ್ ಇಷ್ಟ ಆಯಿತು. ನಮ್ಮ ಊರಲ್ಲಿ 160 ರೂಪಾಯಿ ಟಿಕೆಟ್ ಪ್ರೈಸ್. ನನಗೆ ಮೂವಿ ಇಷ್ಟ ಆಯಿತು. ನನಗೆ ತೊಂದರೆ ಇಲ್ಲ, ನನಗೆ ಇಷ್ಟ ಆಯಿತು. ಯೋಗಿ ಬಾಬು ಮತ್ತು vijay ಕಾಮಿಡಿ ಸೂಪರ್ ವರ್ಕೌಟ್ ಆಗಿದೆ. ಲಾಸ್ಟ್ ಸೀನ್ ಎಲ್ಲ ಕ್ಲೈಮ್ಯಾಕ್ಸ್ ಸೂಪರ್ ಆಗಿ ಉಂಟು. ಕೆಲವು ಸಾಂಗ್ ಅನ್ನು ಪ್ಲೇಸ್ ಮಾಡಿದ ಜಾಗ ಉಂಟಲ್ಲ, ಅದು ಇದರಲ್ಲಿ ಸೆಟ್ ಆಗಲಿಲ್ಲ. ನನಗೆ ಇಷ್ಟ ಆಯಿತು. ನಿಮಗೆ ಹೇಗುಂಟಂತ ನನಗೆ ಗೊತ್ತಿಲ್ಲ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬೈ ಬೈ ಹೇಳ್ತಾ ನಾಳೋಡು ಗಾಯ್ಸ್. GOAT.